ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರ ಈ ತಿಂಗಳು ಹೇಗಿರುತ್ತೆ ನೋಡೋಣ. It's a general reading, take what resonate with you, leave the rest behind. ಒಂದಷ್ಟು ಪಾಸ್ಟ್ ಲೈಫ್ ಕಾರ್ಮಿಕ್ ಸಾಕಷ್ಟು ಪಾಠನ ಕಲಿಸ್ತಾ ಇದೆ ನಿಮಗೆ. ಸೊ ಹಾಗಾಗಿ ಯಾರನ್ನು ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಜೊತೆಗೆ ಸುಳ್ಳುಗಳನ್ನ ನಂಬೇಡಿ, ಸುಳ್ಳು ಸುದ್ದಿನ ಹರಡಬೇಡಿ, ಸುಳ್ಳು ಹೇಳೋರ್ ಜೊತೆ ಸಂಪರ್ಕನ ಕಟಿತ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಆಗಬಹುದು, ವರ್ಲ್ಡ್ ವೈಸ್ ಹೆಲ್ತ್ ರಿಲೇಟೆಡ್ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ ಹೆಚ್ಚಾಗಿ. ಸೊ ಹೊಸ ಗಾಡಿ ತಗೊಳ್ಳುವಂಥ ಸಾಧ್ಯತೆ ಇದೆ, ಹೊಸ ಪರ್ಸನ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆ ಇದೆ. ಯಾರೋ ತಂದೆ ಇಲ್ಲಿ ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ತಂದೆನ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ಸ್ವಲ್ಪ ಹೆಲ್ತ್ ಸಮಸ್ಯೆಗಳಿದೆ. ನಿಮ್ಮ ತಂದೆ ಅಥವಾ ನಿಮ್ಮ ಬಾಸ್ ನಿಮಗೆ ಕಾರ್ಮಿಕ್ ಪಾಸ್ಟ್ ಲೈಫಿನ ವ್ಯಕ್ತಿ ಆಗಿರುವಂಥ ಸಾಧ್ಯತೆಗಳು ಕೂಡ ಇದೆ. So time is everything. So time ನಿಮಗೆ ಸರಿಯಾದ ಮಾಹಿತಿನ ಕೊಡ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ತಂದೆ ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಬೇಕು ಅನ್ನುವಂಥದ್ದು ಇದೆ. ಸ್ವಲ್ಪ ಕೇರ್ಫುಲ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸ್ವಲ್ಪ ಒಂಚೂರು ಪೀರಿಯಡ್ ಪ್ರಾಬ್ಲಮ್ ಇದ್ರೆ ಅದು ಸರಿ ಹೋಗುತ್ತೆ, ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಸಮಸ್ಯೆ ಇದ್ರೆ ಅದು ಕೂಡ ಸರಿ ಹೋಗುತ್ತೆ. ಒಬೆಸಿಟಿನ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಅನ್ನೆಸೆಸರಿ ಬೇಜಾರು ಮಾಡ್ಕೊಳ್ತಿದ್ದೀರಾ. ಒಂದು ಸಿಚುವೇಶನ್ ಎಂಡ್ ಆಗಬೇಕು ಅಂದ್ರೆ ಎಂಡ್ ಆಗಬೇಕು, ಹಾಗೆ ಆಗತ್ತೆ. ನಿಮಗೆ ಬೇಕು ಅನ್ನಿ ಬೇಡ ಅನ್ನಿ, ಸೊ ಎಂಡ್ ಆಗತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಸೂರ್ಯ ದೇವರು ಮತ್ತೆ ಶನಿ ಮಹಾತ್ಮ, ಗುರು, ಚಂದ್ರ, ರಾಹು, ಮಂಗಳ ತುಂಬಾ ವಿಚಿತ್ರವಾದಂಥ ಕಾಂಬಿನೇಷನ್ ಅಂತ ನಂಗೆ ಅನ್ನಿಸ್ತಾ ಇದೆ ಸದ್ಯಕ್ಕೆ.
ಆ, ಸಾಕಷ್ಟು ನಿಮ್ಗೆ ವೀನಸ್ ಎನರ್ಜಿನ ಗುರು ಕೊಡ್ತಾ ಇದ್ದಾರೆ ಇಲ್ಲಿ. ಜುಪಿಟರ್ ನಿಮ್ ಫೇವರ್ ಅಲ್ಲಿ ಇದೆ. ಜುಪಿಟರ್ ಮತ್ತೆ ಸನ್ ಎರಡು ಫೇವರ್ ಅಲ್ಲಿ ಇದೆ. ರಾಹು ಗ್ರಹ ಕೂಡ ಫೇವರ್ ಅಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ಭೂಮಿ ವಿಚಾರಕ್ಕೆ ಒಂದಷ್ಟು ಸಮಸ್ಯೆಗಳಾಗಬಹುದು. ನೀವು ಮಲಗಿರುವಂತಹ ಜಾಗ ಸರಿ ಇಲ್ಲ ಅನ್ನುವಂಥದ್ದು ಇದೆ. ನೀವು ಮಲಗುವಂತಹ ಹಾಸಿಗೆಯ ಮೇಲೆ ಒಂದಷ್ಟು, ನಂಗೆ ಗೊತ್ತಿಲ್ಲ, ನಂಗೆ ಇಲ್ಲಿ ಏನ್ ಬರ್ತಿದ್ಯಾ ಅದನ್ನ ಹೇಳ್ತಿದ್ದೀನಿ. ಸ್ಮಶಾನದಲ್ಲಿ ಗೋರಿಗಳ, ಅಂದ್ರೆ ಏನ್ ಗೋರಿ ಕಟ್ಟಿರ್ತಾರಲ್ಲ, ಸಮಾಧಿ ಕಟ್ಟಿರ್ತಾರಲ್ಲ, ಆ ತರ ಪ್ರಯೋಗ ಮಾಡಿದರೆ ಅಲ್ಲಿ ಮಲಗೋದು ಬಂದು ನಿಮ್ಮ ಮನೆಯ ಹಾಸಿಗೆಯ ಮೇಲೆ ನೀವು ಮಲಗೋ ಜಾಗದಲ್ಲಿ ಮಲಗ್ತಾ ಇದೆ. ಅದಕ್ಕೆ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ, ಹೆದರ್ಸ್ತಾ ಇಲ್ಲ, ಬಟ್ ನಿಜ ಅದೇ ಇದೆ. ಇದು ಯಾರಿಗೋ ಗೊತ್ತಿದೆ, ಗೊತ್ತಿದ್ರು ಕೂಡ ಏನು ಆಕ್ಷನ್ ತಗೊಳ್ದಿರ ಸುಮ್ನಿದ್ದಾರೆ. ಸೊ ಅವ್ರು ಸುಮ್ನಿದ್ದಾರೆ ಅಂತ ಯಾಕೆ ಸುಮ್ನಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇವರಿಗೆ, ನಿಮ್ಮ ಶತ್ರುಗಳಿಗೆ ಅರ್ಥ ಆಗಿಲ್ಲ ನೀವ್ ಯಾಕೆ ಸುಮ್ನಿದ್ದೀರಾ ಅಂತ. ಬಟ್ ಅವ್ರಿಗೇನ್ ಗೊತ್ತು ನೀವ್ ಯಾವ್ದಕ್ಕೂ ಕೇರ್ ಮಾಡೋದಿಲ್ಲ ಅಂತ. ಸೊ ಪ್ರಯೋಗ ಮಾಡಿದವ್ರ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಒಂದು ರಿಲೇಶನ್ಶಿಪ್ ಎಂಡ್ ಆಗುವಂತ ಸಾಧ್ಯತೆ ಇದೆ. ಒಂದು ಗಾಸಿಪ್ ನಿಮ್ಮ ಜೀವನನ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದೆ, ಮುಂದಕ್ಕೂ ಕೂಡ ಮಾಡುತ್ತೆ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ತೀರಾ, ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಗಮನನ ಕೊಡಿ. ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ನೀವೊಬ್ಬ ಸ್ಟಾರ್ ಆಗ್ತೀರಾ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ ನಿಮ್ಗೆ ಅನ್ನುವಂಥದ್ದು ಇದೆ. ಈ ಸ್ಟಾರ್ಡಮ್ ಎಲ್ಲರೂ ನೋಡಿ ಒಂದಷ್ಟು ನಿಮ್ಮ ಈ ಯಶಸ್ಸಿಗೆ ಕಾರಣ ನಿಮ್ಮ ತಾಯಿಯ ಆಶೀರ್ವಾದ ಮತ್ತೆ ನಿಮ್ಮ ಪೂರ್ವಜರು ಯಾರೋ ಇದ್ದಾರೆ, ಅವ್ರು ನಿಮ್ಗೆ ಟೈಮ್ ಟು ಟೈಮ್ ಗೈಡೆನ್ಸ್ನ ಕೊಡ್ತಿದ್ದಾರೆ. ಆ ಗೈಡೆನ್ಸ್ ಮುಖಾಂತರ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆ ಇದೆ. ಜಾಗ ಜಮೀನು ಖರೀದಿ ಮಾಡುವಂತ ಸಾಧ್ಯತೆ ಇದೆ. ಅದೃಷ್ಟ ಬರುವಂತ ಸಾಧ್ಯತೆ ಇದೆ. ಲಕ್ ನಿಮ್ಗೆ ಒಲಿಯುವಂತ ಸಾಧ್ಯತೆ ಇದೆ. ನಿಮ್ಮ ಸೌಂದರ್ಯ ಇಮ್ಮಡಿ ಆಗುವಂತ ಸಾಧ್ಯತೆ ಇದೆ. ಸ್ಲೋ ಆಗಿದ್ದಂಥ ನಿಮ್ಮ ಲೈಫ್ ಎಲ್ಲೋ ಎಂಡ್ ಆಗೋಯ್ತು, ಇನ್ನಿಲ್ಲ, ಮುಗ್ದೋಯ್ತು ಜೀವನ ಅನ್ಕೊಂಡಿರೋರಿಗೆ ಒಂದು ಹೊಸ ಜೀವನ, ಒಂದು ಹೊಸ ಜೀವನ ಶೈಲಿ, ಒಂದು ಬದುಕಿನ ಪ್ರಯಾಣ ಮತ್ತೊಮ್ಮೆ ನಿಮ್ಮನ್ನ ಬೇರೆ ಕಡೆ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ. ಅಲ್ಲಿ ಬರೀ ಬೆಳಕು, ಬರೀ ಯಶಸ್ಸು, ಬರೀ ಪ್ರೀತಿ, ಬರೀ ನಂಬಿಕೆ, ಮತ್ತೆ ಭಗವಂತ ನಿಮ್ಗೆ ಕೊಟ್ಟಂತ ಯೂನಿವರ್ಸಲ್ ಕೊಡುಗೆಗಳು, ಗಿಫ್ಟ್ ಏನಿದೆ ಎಲ್ಲವೂ ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಬರ್ತಿದೆ, ಬರುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಗಂಡು ಪಾಪು ಆಗುವಂತ ಸಾಧ್ಯತೆ ಇದೆ. ಹೊಸ ಬಿಸ್ನೆಸ್ ಕೂಡ ಶುರು ಮಾಡ್ತೀರಾ. ರೊಮ್ಯಾಂಟಿಕ್ ಪಾರ್ಟ್ನರ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಗೌರ್ಮೆಂಟ್ ಇಂದ ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗುವಂತ ಸಾಧ್ಯತೆಗಳು ಕೂಡ ಇದೆ.
ಒಂದ್ ಸ್ವಲ್ಪ ಆರೋಗ್ಯದ ಕಡೆ, ಹೊಟ್ಟೆಯ ಆರೋಗ್ಯದ ಕಡೆ, ಮೂಳೆಗಳ ಆರೋಗ್ಯದ ಕಡೆ, ಹಲ್ಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಜಾಯಿಂಟ್ ಪೇನ್ ಇರೋರು ಸರಿಯಾದ ರೀತಿಯಲ್ಲಿ ಔಷಧಿನ ತಗೊಳ್ಳಿ, ಸರಿ ಹೋಗ್ಬಿಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಮದ್ವೆ ಆಗುವಂತ ಸಾಧ್ಯತೆ ಇದೆ. ರಾಜಕೀಯದಲ್ಲಿ ಯಶಸ್ಸು ಬರುವಂತ ಸಾಧ್ಯತೆ ಇದೆ. ಪಾಪು ಬರುವಂತ ಸಾಧ್ಯತೆ ಇದೆ. ಫ್ಯಾಬ್ರಿಕ್ ಇಂಡಸ್ಟ್ರಿ ಕೂಡ ನಿಮ್ಗೆ ಹೆಚ್ಚಿನ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮೂವಿ ಸೂಪರ್ ಡೂಪರ್ ಹಿಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಯಶಸ್ಸು, ಸಾಕಷ್ಟು ಪ್ರಯಾಣ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ದುಡ್ಡು ಕೂಡ ಬರುತ್ತೆ, ಕ್ಯಾಶ್ ಫ್ಲೋ ಕೂಡ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದಂತೆ ಸರ್ವಜ್ಞ. ಯೂನಿವರ್ಸ್ ನಿಮ್ ಜೊತೆ ಯಾವಾಗ್ಲೂ ಇದೆ, ಯಾವಾಗ್ಲೂ ನಿಮ್ಮ ಬೆಂಬಲಕ್ಕೆ ನಿಂತಿದೆ. ಹಾಗಾಗಿ ಯೂನಿವರ್ಸಿಗೆ ನೀವೇನ್ ರಿಟರ್ನ್ ಬ್ಯಾಕ್ ಕೊಡ್ಬೋದು, ಇದ್ರ ಕಡೆ ಯೋಚನೆನ ಮಾಡಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚಿನ ಬದಲಾವಣೆಗಳು ಪಾಸಿಟಿವ್ ಆಗಿ ಇದೆ. ಗಾಡಿ ಕೂಡ ತಗೊಳ್ತೀರಾ, ಲೈಫ್ ಬ್ಯಾಲೆನ್ಸಿಗೆ ಸಿಗತ್ತೆ, ಕೆರಿಯರಲ್ಲಿ ಗ್ರೋತ್ ಬರುತ್ತೆ, ಎರಡೆರಡು ಮನೆ ಕಟ್ತೀರಾ. ಸೊ ಜಮೀನಲ್ಲಿ ಒಳ್ಳೆ ಬೆಲೆ ಬೆಳೆ ಬರುತ್ತೆ, ಬೆಳೆಗೆ ಒಳ್ಳೆ ಬೆಲೆ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. So solar plex solar plexus chakra, crown chakra, throat ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇದರಿಂದ ನಿಮಗೆ ಹೆಚ್ಚು ಅನುಕೂಲಗಳು ಆಗುತ್ತೆ. ಶುಕ್ರ ದಶೆ, ಶುಕ್ರ ಶನಿ ಗುರು ಯೋಗ ತುಂಬಾ ಚೆನ್ನಾಗಿ ನಡೀತಾ ಇದೆ ನಿಮಗೆ. ಹಾಗಾಗಿ ಒಳ್ಳೆ ರೀತಿಯಲ್ಲೇ ಮುಂದುವರಿರಿ ಅನ್ನುವಂಥದ್ದು ಇದೆ. ಒಂದು ಸ್ವಲ್ಪ ತಂದೆ ತಾಯಿ ಆರೋಗ್ಯ ವೇರಿಯೇಷನ್ ಬರಬಹುದು. ಅದು ಬಿಟ್ಟರೆ ninety nine percent ninety nine point nine percent ನಿಮಗೆ ಯಶಸ್ಸಿದೆ. ಸೊ ನೀವೇನೇ ಅಂದ್ಕೊಂಡ್ರು a big yes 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 yes, ಯಾವುದೇ ಕೆಲಸ ಕೈ ಹಾಕಿ ಎಸ್ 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 ಆಗತ್ತೆ ಅನ್ನುವಂಥದ್ದು ಇದೆ. ಏರಿಸ್, ಲಿಯೋ, ಸೆಜಿಟೇರಿಯಸ್ ಅವರಿಂದ ನಿಮಗೆ ಅನುಕೂಲ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಮಾನಸಿಕ ಒತ್ತಡದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. A E L I O M T F K R C T G S Q P M letter important ಅಂತ ಅನ್ನಿಸ್ತಾ ಇದೆ. ಸೊ ಬಹಳಷ್ಟು ವಿಧದಲ್ಲಿ ನಿಮಗೆ ಒಂದು ಕಾಲಚಕ್ರ ಒಂದು ಒಳ್ಳೆಯ ರೀತಿಯ ಬದಲಾವಣೆನ ತಗೊಂಬರ್ತಾ ಇದೆ. ಸೊ ಈ ಬದಲಾವಣೆ ನಿಮ್ಗೆ ಹೀಗೆ ಯಶಸ್ಸನ್ನ ತರಲಿ ಅನ್ನುವಂಥದ್ದು ಇದೆ. So one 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 only one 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 number ನಿಮಗೆ ಲಕ್ಕಿ ಇದೆ. ಸೊ ಈ ಲಕ್ಕು ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನಿಮ್ಮ ತಂದೆ ಕಡೆಯಿಂದ, ನಿಮ್ಮ ತಾಯಿ ಕಡೆಯಿಂದ, ನಿಮ್ಮ ಬಾಸ್ ಕಡೆಯಿಂದ.
ದೇವ್ರ ಕಡೆಯಿಂದ ಕೂಡ ನಿಮ್ಗೆ ಸಹಾಯ ಅನ್ನೋದು ಸಿಗ್ತಾ ಇದೆ. ಹಾಗಾಗಿ ಪಾಸಿಟಿವಿಟಿನ ನಿಮ್ಮದಾಗಿಸ್ಕೊಳ್ಳಿ. ಇಷ್ಟು ದಿನದ ಲೆಕ್ಕಾಚಾರ ಬೇರೆ, ಇನ್ ಮುಂದೆ ನಿಮ್ಮ ಲೆಕ್ಕಾಚಾರ ಬೇರೆ, ಎಲ್ಲ ಯಶಸ್ಸಿನ ಹಾದಿಲಿ ನಡೀತಾ ಇದೆ. ಸೊ ಅಳೆದು ತೂಗಿ ನ್ಯಾಯದ ಪರವಾಗಿ ನಿಲ್ಲಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Shri Vaagdevi Tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಸತ್ಯದ ಹಾದಿ, ಧರ್ಮದ ಹಾದಿಲಿ ನಡೀರಿ. ಜೈ ಕನ್ನಡಾಂಬೆ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. Take care.